ಸ್ನೇಹಿತರೆ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಮಕ್ಕಳ ವಯಸ್ಸಿಗೆ ತಕ್ಕಂತೆ ಎತ್ತರ ಮತ್ತು ತೂಕ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಏಕೆಂದರೆ ನಾವು ಬಹಳಷ್ಟು ಜನ ಅಲಕ್ಷ್ಯ ಮಾಡ್ತೀವಿ, ಅವನೇನೋ ಹುಡುಗಿನೇ ಹಾಗೆ ಇದೆ, ಬೆಳವಣಿಗೆ ಹಾಗೆ ಇದೆ, ಅನುವಂಶಿಕತೆ ಇದೆ ಅಂತಕ್ಕಂಥ ಕಾರಣಗಳಿಂದ ನಾವು ಅಲಕ್ಷ್ಯ ಮಾಡಿ ಬಿಟ್ಬಿಡ್ತೀವಿ. ಆದರೆ ಅದಕ್ಕೆ ಕಾರಣಗಳೇನು, ಪರಿಹಾರ ಏನು, ಎಷ್ಟು ಇರಬೇಕು ಅಂತಕ್ಕಂಥದ್ರ ಬಗ್ಗೆ ನಾವು ಸಂಪೂರ್ಣವಾದ ಮಾಹಿತಿ ನೋಡೋಣ ಬನ್ನಿ. ಮೊದಲನೇದಾಗಿ ಜೀರೋ ಟು ಒನ್ ಇಯರ್ ಅಂದರೆ ಜನಿಸಿದಂತಹ ಮಗು ಒಂದು ವರ್ಷದವರೆಗೂ ಆ ಮಗು ಎತ್ತರ, ಆ ಮಗುವಿನ ಎತ್ತರ ಐವತ್ತರಿಂದ ಎಪ್ಪತ್ತೈದು ಸೆಂಟಿಮೀಟರ್ ಇರಬೇಕು ಅಂತಕ್ಕಂಥದ್ದು. ಇದು ಸೆಂಟಿಮೀಟರ್ ಹೇಗೆ ಮೆಜರ್ಮೆಂಟ್ ಮಾಡ್ಕೋಬೇಕು ಅಂತ ಟೇಲರಿಂಗ್ ಟೇಪ್ ಇರುತ್ತೆ ಅಥವಾ ಸ್ಕೇಲ್ ಇರ್ತಾವ, ಸ್ಕೂಲ್ದು ಮಕ್ಕಳ ಸ್ಕೇಲ, ಅದನ್ನು ಗಾಡಿಗೆ ಹಾಕಿ ಅಳತಿ ಮಾಡಿ ಟಿಕ್ ಮಾಡಿ ಆ ಮೂಲಕ ಮಕ್ಕಳನ್ನು ನಿಂದಿರಿಸಿ ತಾವು ಅದನ್ನು ಅಳತಿ ಮಾಡಿಕೊಳ್ಳುವಂತಹ ಒಂದು ಯೋಜನೆಯನ್ನು ಹಾಕೋಬೇಕು. ಅದರ ಜೊತೆಗೆ ಅಂದರೆ ಜೀರೋ ಟು ಒನ್ ಇಯರ್ ಮಗು ಐವತ್ತರಿಂದ ಎಪ್ಪತ್ತೈದು ಸೆಂಟಿಮೀಟರ್ ಎತ್ತರ ಇರಬೇಕು ಮತ್ತು ತೂಕ ಅಂದ್ರೆ ಮೂರು ಪಾಯಿಂಟ್ ಎರಡರಿಂದ ಹತ್ತು ಪಾಯಿಂಟ್ ಒಂಬತ್ತು ಕೆ ಜಿವರೆಗೂ ಇರಬೇಕು ಅಂತ. ಅಂದರೆ ಮೂರುವರೆ ಕೆ ಜಿಯಿಂದ ಹತ್ತು ಕೆ ಜಿವರೆಗೂ ಆ ಮಗು ಇರಬೇಕು ಅಂತ. ಇನ್ನು ನೆಕ್ಸ್ಟ್ ಒಂದರಿಂದ ಎರಡು ವರ್ಷದಲ್ಲಿರ್ತಕ್ಕಂತಹ ಮಗು ಅರವತ್ತೆಂಟರಿಂದ ಎಂಬತ್ತೊಂಬತ್ತು ಸೆಂಟಿಮೀಟರ್ ಹೈಟ್ ಇರಬೇಕು. ಅರವತ್ತೆಂಟರಿಂದ ಎಂಬತ್ತೊಂಬತ್ತು ಸೆಂಟಿಮೀಟರ್ ಹೈಟ್ ಇರಬೇಕು. ಆ ಮಗುವಿನ ತೂಕ ಎಂಟು ಪಾಯಿಂಟ್ ಆರರಿಂದ ಹದಿನಾಲ್ಕು ಪಾಯಿಂಟ್ ಒಂದು, ಎಂಟೂವರೆ ಕೆ ಜಿಯಿಂದ ಹದಿನಾಲ್ಕು ಕೆ ಜಿವರೆಗೂ ಆ ಮಗುವಿನ ತೂಕ ಇರಬೇಕು ಅಂತಕ್ಕಂಥದ್ದು. ಇನ್ನು ಎರಡರಿಂದ ಮೂರು ವರ್ಷದ ವಯಸ್ಸಿನ ಮಗುವಿನ ಎತ್ತರ ಎಪ್ಪತ್ತೊಂಬತ್ತರಿಂದ ತೊಂಬತ್ತೊಂಬತ್ತು ಸೆಂಟಿಮೀಟರ್ವರೆಗೂ ಇರಬೇಕು ಅಂತಕ್ಕಂಥದ್ದು. ಆದರೆ ಆ ಮಗುವಿನ ತೂಕ ಹತ್ತು ಪಾಯಿಂಟ್ ಒಂಬತ್ತರಿಂದ ಹದಿನೈದು ಪಾಯಿಂಟ್ ನಾಲ್ಕು ಅಂತಕ್ಕಂಥ, ಹತ್ತರ ಹತ್ತುವರೆ ಕೆ ಜಿ ನಂತರ ಹದಿನೈದುವರೆ ಕೆ ಜಿವರೆಗೂ ಆ ಮಗುವಿನ ತೂಕ ಇರಬೇಕು. ಇನ್ನು ಮೂರಿಂದ ನಾಲ್ಕು ವರ್ಷ ವಯಸ್ಸಿರುವಂತಹ ಮಗುವಿನ ಎತ್ತರ ಎಂಬತ್ತಾರರಿಂದ ಒಂದು ನೂರ ಏಳು ಸೆಂಟಿಮೀಟರ್ ಇರಬೇಕು ಅಂತಕ್ಕಂಥದ್ದು. ಎಂಬತ್ತಾರು ಸೆಂಟಿಮೀಟರಿಂದ ಒಂದು ನೂರ ಏಳು. ಆ ಮಗುವಿನ ತೂಕ ಹನ್ನೆರಡು ಪಾಯಿಂಟ್ ಏಳರಿಂದ ಹದಿನೇಳು ಪಾಯಿಂಟ್ ಏಳರವರೆಗೂ ತೂಕ ಕೆ ಜಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ನಾವು ಮುಖ್ಯವಾಗಿ ನೋಡ್ತೀವಿ. ಇನ್ನು ನಾಲ್ಕರಿಂದ ಐದು ವರ್ಷದ ಮಗುವಿನ ಒಂದು ಎತ್ತರ ತೊಂಬತ್ನಾಲ್ಕು ಪಾಯಿಂಟ್ ತೊಂಬತ್ನಾಲ್ಕು ಎತ್ತರ ಸೆಂಟಿಮೀಟರ್ ಮತ್ತು ಅದರಲ್ಲಿಂದ ತೊಂಬತ್ನಾಲ್ಕರಿಂದ ಒಂದೂರ ಹದಿನಾಲ್ಕು ಸೆಂಟಿಮೀಟರ್. ಅಂದ್ರೆ ಈಗ ನಾಲ್ಕರಿಂದ ಐದು ವರ್ಷ ವಯಸ್ಸಿನ ಇರುವಂತಹ ಮಗುವಿನ ಎತ್ತರ ತೊಂಬತ್ನಾಲ್ಕು ಸೆಂಟಿಮೀಟರ್ಲಿಂದ ಒಂದೂರ ಹದಿನಾಲ್ಕು ಸೆಂಟಿಮೀಟರ್ ಇರಬೇಕು. ಆ ಮಗುವಿನ ತೂಕ ಹದಿನಾಲ್ಕು ಪಾಯಿಂಟ್ ಒಂದರಿಂದ ಇಪ್ಪತ್ತು ಪಾಯಿಂಟ್ ನಾಲ್ಕು ಕೆ ಜಿವರೆಗೂ ಆ ಮಗುವಿನ ತೂಕ ಇರಬೇಕು ಅಂತಕ್ಕಂಥದ್ದು. ಇನ್ನು ಐದರಿಂದ ಆರು ವರ್ಷದ ವಯಸ್ಸಿನ ಮಗುವಿನ ಎತ್ತರ ತೊಂಬತ್ತೊಂಬತ್ತರಿಂದ ಒಂದೂರ ಹತ್ತೊಂಬತ್ತು ಸೆಂಟಿಮೀಟರ್ ಇರಬೇಕು ಅಂತಕ್ಕಂಥದ್ದು. ಅದೇ ರೀತಿ ಆ ಮಗುವಿನ ತೂಕ ಹದಿನೈದು ಪಾಯಿಂಟ್ ನಾಲ್ಕರಿಂದ ಇಪ್ಪತ್ತೆರಡು ಪಾಯಿಂಟ್ ಏಳು ಕೆ ಜಿ ಆ ಮಗುವಿನ ತೂಕ ಇರಬೇಕು ಅಂತಕ್ಕಂಥ ಒಂದು ನಿಯಮ.
ಇನ್ನು ಆರರಿಂದ ಏಳು ವರ್ಷದ ಮಗುವಿನ ಎತ್ತರ ಒಂದೂರ ನಾಲ್ಕು ಸೆಂಟಿಮೀಟರ್ಲಿಂದ ಒಂದೂರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇರಬೇಕು. ಆ ಮಗುವಿನ ತೂಕ ಹದಿನಾರು ಪಾಯಿಂಟ್ ಎಂಟರಿಂದ ಇಪ್ಪತ್ತೈದು ಪಾಯಿಂಟ್ ಐದು ಕೆ ಜಿ ತೂಕ ಇದ್ದಿರಬೇಕು ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಇನ್ನು ಏಳರಿಂದ ಎಂಟು ವರ್ಷದ ಮಗುವಿನ ಎತ್ತರ ಒಂದೂರ ಒಂಬತ್ತು ಸೆಂಟಿಮೀಟರ್ಲಿಂದ ಒಂದು ನೂರ ಮೂವತ್ತು ಸೆಂಟಿಮೀಟರ್ ಎತ್ತರ ಇರಬೇಕು ಹಾಗೂ ಹದಿನೆಂಟು ಪಾಯಿಂಟ್ ಒಂದರಿಂದ ಇಪ್ಪತ್ತೆಂಟು ಪಾಯಿಂಟ್ ಆರು ಕೆ ಜಿ ಆ ಮಗು ಇರಬೇಕು ಅಂತಕ್ಕಂಥದ್ದು. ಇನ್ನು ಏಳರಿಂದ ಎಂಟರಿಂದ ಒಂಬತ್ತು ವರ್ಷದ ಮಗುವಿನ ಎತ್ತರ ಒಂದೂರ ಹದಿನಾಲ್ಕು ಸೆಂಟಿಮೀಟರಿಂದ ಒಂದೂರ ಮೂವತ್ತೈದು ಸೆಂಟಿಮೀಟರ್ ಇರಬೇಕು ಹಾಗೂ ಆ ಮಗುವಿನ ತೂಕ ಹತ್ತೊಂಬತ್ತು ಪಾಯಿಂಟ್ ಐದರಿಂದ ಮೂವತ್ತೊಂದು ಪಾಯಿಂಟ್ ಎಂಟು ಕೆ ಜಿ ತೂಕ ಇರಬೇಕು ಅಂತಕ್ಕಂಥದ್ದು ನಿಯಮವಿದೆ. ಇನ್ನು ಒಂಬತ್ತರಿಂದ ಹತ್ತು ವರ್ಷದ ಮಗುವಿನ ಎತ್ತರ ಒಂದೂರ ಹತ್ತೊಂಬತ್ತು ಸೆಂಟಿಮೀಟರಿಂದ ಒಂದೂರ ನಲವತ್ತು ಸೆಂಟಿಮೀಟರ್ ಇರಬೇಕು. ಆ ಮಗುವಿನ ತೂಕ ಇಪ್ಪತ್ತೆರಡು ಪಾಯಿಂಟ್ ಏಳು ಕೆ ಜಿಯಿಂದ ನಲವತ್ತು ಪಾಯಿಂಟ್ ನಾಲ್ಕು ಕೆ ಜಿವರೆಗೂ ಮಗುವಿನ ತೂಕ ಇರಬೇಕು. ಇಷ್ಟೆಲ್ಲ ನಾವು ಮಾಹಿತಿ. ಇದಕ್ಕೆ ಅನಿವಾರ್ಯವಾಗಿ ಮಕ್ಕಳ ತೂಕ ಹೆಚ್ಚಾಗ್ತಾ ಇಲ್ಲ, ಕಡಿಮೆ ಇದೆ ಈ ಮೆಜರ್ಮೆಂಟಿಗೆ ಅಂದ್ರೆ ನಾವೇನು ಮಾಡಬೇಕು? ಮಕ್ಕಳಲ್ಲಿ ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು, ಅವುಗಳಿಂದ ದೂರ ಇರಬೇಕು. ಕುರುಕುರಿ, ಚಿಪ್ಸು ಇಂಥವೆಲ್ಲ ತಿನ್ನಿಸ್ಬಾರ್ದು. ಪೌಷ್ಟಿಕವಾದಂತಹ ಮೊಳಕೆ ಕಾಳು, ತುಪ್ಪ, ಮೊಸರು, ಮಜ್ಜಿಗೆ, ತರಕಾರಿ ಇಂಥವುಗಳನ್ನು ಅವರಿಗೆ ಪೌಷ್ಟಿಕವಾದಂಥ ಆಹಾರವನ್ನು ಕೊಟ್ಟು ಲಘುವಾದ ವ್ಯಾಯಾಮವನ್ನು ಮಾಡ್ತಕ್ಕಂಥದ್ರಿಂದ ಆ ಮಕ್ಕಳ ತೂಕವನ್ನು ಹೆಚ್ಚಿಸಬಹುದು ಅಂತಕ್ಕಂಥದ್ದು. ಸಣ್ಣ ಪುಟ್ಟ ವ್ಯಾಯಾಮಗಳನ್ನು. ಅದರ ಜೊತೆಗೆ ಈಗಾಗಲೇ ನೀವು ಹೇಳಿದಕ್ಕಿಂತಲೂ ಜಾಸ್ತಿ ತೂಕ ಇದೆ, ಜಾಸ್ತಿ ಎತ್ತರ ಇದೆ ಮಗುವುದು, ಏನು ಮಾಡಬೇಕು ಅಂತಕ್ಕಂಥ ಸಮಸ್ಯೆ ಬರ್ತದೆ. ಅಂಥ ಟೈಮ್ದಲ್ಲಿ ಕೆಲವು ಹಾರ್ಮೋನ್ಸ್ಗಳ ಒಂದು ವೈಪರೀತ್ಯದಿಂದಾಗಿ ಹೆಚ್ಚು ಕಮ್ಮಿ ಆ ಹಾರ್ಮೋನ್ಗಳ ಸ್ರವಿಕೆ ಆಗುವುದರಿಂದ ಆ ಮಗುವಿನ ತೂಕದಲ್ಲಿ ಹೆಚ್ಚಾಗಿರುತ್ತದೆ. ಅಂಥವರು ವೈದ್ಯರನ್ನ ಸಲಹೆಯನ್ನು ಪಡೆದು ತಮ್ಮ ಮಕ್ಕಳ ಉತ್ತಮ ಭವಿಷ್ಯವನ್ನು ರೂಪಿಸ್ಕೋಬೇಕು. ಮಕ್ಕಳನ್ನು ಕಾಳಜಿ ವಹಿಸಿ ಅಲಕ್ಷ್ಯ ಮಾಡಬೇಡಿ. ಏಕೆಂದರೆ ಸಣ್ಣ ವಯಸ್ಸಿನಲ್ಲಿ ಮಕ್ಕಳಿಗೆ ನಾವು ಅಲಕ್ಷ್ಯ ಮಾಡಿದರೆ ಮುಂದೆ ಅವರು ಭವಿಷ್ಯದಲ್ಲಿ ಉತ್ತಮ ಬಲಿಷ್ಠರಾದಂತಹ ಮಕ್ಕಳು ಆಗೋದಿಲ್ಲ ಅಂತಕ್ಕಂಥದ್ದು ಹೇಳುತ್ತಾ ಇದು ಜನ ಕಲ್ಯಾಣದ ಕಳಕಳಿ ನಮಸ್ಕಾರ.